ರವಿ, ಎಲ್ಲಿದ್ದೀರಿ? ನಾವು ಆಗಲೇ ನಿಮ್ಮನ್ನ ಲೈವ್ಗೆ ತೆಗೆದುಕೊಂಡಾಗ ಮಳೆ ಬರ್ತಾ ಇದ್ರೂ ಕೂಡ ಅಲ್ಲಿ ಬಿಜೆಪಿಯ ಕಾರ್ಯಕರ್ತರು, ಜನಸಾಮಾನ್ಯರು ಎಲ್ಲರೂ ಕೂಡ ಮಳೆಯನ್ನು ಲೆಕ್ಕಿಸದೆ ಮೋದಿ ಅವ್ರನ್ನ ನೋಡಬೇಕು ಅಂತ ಕಾಯ್ತಾ ಕೂತಿದ್ರು. ಈಗ ಅಟ್ ಪ್ರೆಸೆಂಟ್ ಎಲ್ಲಿದ್ದೀರಿ? ಅಲ್ಲಿ ಹೇಗಿದೆ ಸಿಚುವೇಶನ್?
ವೀಣಾ, ಕೋನಪ್ಪನ ಅಗ್ರಹಾರದಲ್ಲೇ ಇದ್ದೀವಿ. ಇದು ಎಲೆಕ್ಟ್ರಾನಿಕ್ ಸಿಟಿಯ ಅಂದರೆ ನರೇಂದ್ರ ಮೋದಿ ಅವರು ಏನು ಮೆಟ್ರೋದಲ್ಲೇ ಆಗಮಿಸಿದರು, ಇದರ ಕೊನೆಯ ಪಾಯಿಂಟ್ ಆಗಿದೆ. ನರೇಂದ್ರ ಮೋದಿ ಅವರು ಈಗಾಗಲೇ ರೀಚ್ ಆಗಿದ್ದಾರೆ, IIIT ಕೂಡ ಹೊರಟಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ತಾವು ಹೇಳಿದಂತೆ ಸಾಕಷ್ಟು ಮಳೆ ಇತ್ತು ಇಲ್ಲಿ. ಆದರೂ ಕಾರ್ಯಕರ್ತರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಪೊಲೀಸರಿಗೆ ಅವರನ್ನು ಸರಿಯಾಗಿ ನಿಭಾಯಿಸೋದು ಕೂಡ ಕಷ್ಟ ಆಯಿತು. ಯಾಕೆಂದರೆ ನಾವು ಗಮನಿಸ್ಬೋದು, ಈ ಭಾಗದಲ್ಲಿ ನಿಂತಿರುವಂಥ ಜನಗಳನ್ನೆಲ್ಲ ನೀವು ನೋಡ್ತಾ ಇದ್ರೆ ಮಹಿಳೆಯರಿದ್ದಾರೆ, ಯುವಕರಿದ್ದಾರೆ, ಅದೇ ರೀತಿ ಸಾಕಷ್ಟು ಜನ ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ರಸ್ತೆಯುದ್ದಕ್ಕೂ ಕೂಡ ವೀಣಾ ಛತ್ರಿಯನ್ನ ಹಿಡಿದುಕೊಂಡು ಮಳೆಯನ್ನು ಲೆಕ್ಕಿಸದೆ ಆ ನಿಂತಿರುವಂಥ ಸಾಲುಗಳನ್ನು ನೋಡ್ತಾ ಇದ್ರೆ ಅವರಿಗೆ ನರೇಂದ್ರ ಮೋದಿ ಅವರೇನು ಕಾಣಿಸೋದಿಲ್ಲ. ಯಾಕೆಂದ್ರೆ ಬಹಳಷ್ಟು ದೂರ ಇದೆ ಆ ರೈಲ್ವೆ ಸ್ಟೇಷನ್ಗೂ ಮತ್ತು ಆ ರಸ್ತೆಗೂ ಕೂಡ ಸುಮಾರು ಒಂದು 200-300 ಅಡಿ ದೂರ ಇದೆ. ಆದ್ರೂ ನರೇಂದ್ರ ಮೋದಿ ಅವರು ಕಾಣಬಹುದೇನೋ ಎನ್ನುವಂಥ ಒಂದು ಕುತೂಹಲದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಪೊಲೀಸರಿಗೂ ಕೂಡ ಆ ಮಳೆ, ಪೊಲೀಸರು ಕೂಡ ಮಳೆಯಲ್ಲೇ ನಿಂತ್ಕೊಂಡು ಕಾರ್ಯವನ್ನ ಮಾಡ್ತಾ ಇರೋದನ್ನು ಗಮನಿಸ್ತೇವೆ. ಕೆಲವು ನಿಮಿಷಗಳ ಹಿಂದಷ್ಟೇ ಹತ್ರ ರೋಡಿಗೆ ಮತ್ತಷ್ಟು ಹತ್ರ ಹತ್ರವಾಗಿ ನರೇಂದ್ರ ಮೋದಿ ಅವರು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಅವರನ್ನು ನೋಡೋದಕ್ಕೆ ಸಾಕಷ್ಟು ಒಂದು ರೀತಿ ವಾಗ್ವಾದ ಕೂಡ ಆಯಿತು ಪೊಲೀಸರ ಜೊತೆ. ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ರು, ನರೇಂದ್ರ ಮೋದಿ ಅವರು ಬಿಡೋದಕ್ಕೆ ನೋಡೋದಕ್ಕೆ ನಮಗೆ ಸರಿಯಾದ ಅವಕಾಶವನ್ನು ಕೊಡಲಿಲ್ಲ ಅನ್ನುವಂಥ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ ಅವರನ್ನು ನಾವು ನೇರವಾಗಿ ಮಾತಾಡ್ಸೋದಕ್ಕೆ ಹೋದ್ರೆ ಪೊಲೀಸರಿಗೆ ಅವರ ಕಾರ್ಯವನ್ನು ನಡೆಸೋಕೆ ಕಷ್ಟ ಆಗುತ್ತೆ. ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ನೀವು ದಯಮಾಡಿ ಮತ್ತೆ ಅವ್ರ ಹತ್ರ ಹೋಗಬೇಡಿ, ಮತ್ತು ಅವರೆಲ್ಲರೂ ಕೂಡ ಮೆಟ್ರೋ ಸ್ಟೇಷನ್ಗೆ ಹತ್ರವಾಗಿ ಜನ ಓಡ್ ಬರ್ತಾರೆ, ಅವರನ್ನು ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ ಎನ್ನುವ ಕಾರಣ.
ಎಸ್, ಬರ್ತೀನಿ ರವಿ, ಹಾಗೆ ಸಂಪರ್ಕದಲ್ಲಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.